ತಾತನ ಮುದ್ದಿನ ಮೊಮ್ಮಗನಾಗಿ ಈ ತಾತನ ಒಟ್ಟಿಗೆ ಕಳೆದ ಸಮಯ ಅದು ಯಾವುದಾದ್ರೂ ಒಂದನ್ನು ನಮ್ಮ ಜೊತೆ ಸ್ವೀಟ್ ಮೆಮೊರಿನ ಹಂಚ್ಕೊಳೋದಾದರೆ ತಾತ ಅಜ್ಜಿ ಜೊತೆಗಿನ?
ತುಂಬ ಇದೆ ಮೇಡಮ್. ಯಾಕಂದರೆ
the best sweetest ಅನ್ನೋದು ಒಂದು ಯಾವುದಾದ್ರೂ ಕಾರ್ನರಲ್ಲಿ ಇದ್ದೇ ಇರುತ್ತಲ್ಲ ಸರ್.
ಒಂದು ಫೋಟೋ ಇದೆ, ನಮ್ಮ ತಾತ ಕಾಡಿಂದ ಬಂದಿದ್ದು, I think November 14th ಅನಿಸುತ್ತೆ ಡೇಟ್, ಅದು 16th ಇರ್ಬೇಕು, ಸಾರಿ. ಆವತ್ತು ಸಾಯಂಕಾಲ ಎಲ್ಲ ಆ ಡಿಸ್ಕಷನ್ ರೂಮಲ್ಲೇ ಕೂತಿದ್ವಿ. ನಮ್ಮ ತಾತ ಕೂತಿದ್ದಾರೆ ಸೋಫಾ ಮೇಲೆ, ನಾನು ಪಕ್ಕದಲ್ಲಿ ಕೂತಿದ್ದೀನಿ. ನಾನು ಹಿಂಗೆ ನೋಡ್ತಾ ಇದ್ದೀನಿ ನಮ್ಮ ತಾತನ ತಿರುಗಿ. ಅವರು ತಿರುಗಿ ನೋಡಿಬಿಟ್ಟು ನನ್ನ ಹಿಂಗೆ ಇಟ್ಕೊಂಡು, ಆ ಟೈಮಿಗೆ ಯಾರೋ ಫೋಟೋ ತೆಗ್ದಾರೆ, ಅದು thanks, ನನಗೆ ನೆನಪಿಲ್ಲ ಯಾರು ತೆಗ್ದಾರೆ, ಆ ಫೋಟೋ ನನ್ನ ಹತ್ರ ಇದೆ. Probably one of the sweetest moment. ಅವ್ರ ಜೊತೆ ಸಾಕಷ್ಟು ಕಳೆದ್ರೆ ಎಲ್ಲ ಮೂಮೆಂಟು ತುಂಬ ಆ ಫೋಟೋ ನೋಡಿದಾಗೆಲ್ಲ ನನಗೆ ಏನೋ ಖುಷಿ ಆಗುತ್ತೆ. ಅದು ಆವತ್ತಿನ ಸಂದರ್ಭ ಆಗಿತ್ತು. 108 ದಿನ ಕಳೆದು ಮನೆಗೆ ಬಂದಿದ್ದು, ಅದು ಮಿಕ್ಸ್ಡ್ ಇಮೋಷನ್ಸ್, ಖುಷಿ ಇತ್ತು. ಎಲ್ಲರೂ ಯಾಕಷ್ಟು ಹತ್ತಿದ್ದೀವಿ ಅಂತ ಗೊತ್ತಿಲ್ಲ, ಅಷ್ಟು ಹತ್ತಿದ್ದೀವಿ ಅವತ್ತು. ಆಮೇಲೆ ಇನ್ನೊಂದು, ಅವತ್ತು ನಮ್ಮ ತಾತ ಕಾರ್ ಇಳಿದು, ಅದು ಫಸ್ಟ್ ಇಲ್ಲೇ ಜಕ್ಕೂರು ಇದರಲ್ಲಿ ಹೆಲಿಕಾಪ್ಟ್ರಲ್ಲಿ ಬಂದು ಇಳಿದು ನಾವು ನೋಡ್ಬೇಕಂತ ಹೋದ್ವಿ. ಅಲ್ಲಿಂದ ಸೀದಾ ಅವ್ರನ್ನ ವಿಧಾನಸೌಧ ಕರ್ಕೊಂಡು ಹೋಗ್ಬಿಟ್ರು. ನಮಗೆಲ್ಲ ಅಯ್ಯೋ ಇಷ್ಟು ಹತ್ರ ಬಂದು ಅವ್ರನ್ನ ನೋಡೋಕ್ಕಾಗಲಿಲ್ವಲ್ಲ. ತಾತನ ಮನೆ ಎಂಟ್ರೆನ್ಸಲ್ಲಿ 5 ಮೆಟ್ಲಿತ್ತು. ಆ 5 ಮೆಟ್ಲು ಫುಲ್ಲು ನಾವು ಕುತ್ಕೊಂಡ್ಬಿಟ್ಟಿದ್ವಿ ಫ್ಯಾಮಿಲಿ. ಇಲ್ಲಿಂದ ಫಸ್ಟ್ ನಮ್ಮನ್ನೇ ನೋಡ್ಬೇಕು, ಇನ್ನು ಮತ್ತೆ ಒಳಗಡೆ ಬಿಟ್ಟರೆ ಯಾರಾದರೂ ಬರ್ತಾರೆ, ನಾವು ನೋಡೋಕ್ಕಾಗಲ್ಲ ಅಂತ. ನಮ್ಮ ತಾತ ಒಂಥರ ಇದು ಡ್ರಾಮ್ಯಾಟಿಕ್ ಅನ್ನಿಸ್ಬೋದು ನಿಮಗೆ, ಬಟ್ ಇದು ನಿಜವಾಗ್ಲೂ ನಡೆದಿದ್ದು. ನಾವು ಕೂತಿದ್ದೀವಿ, ನಮ್ಮ ತಾತ ಕಾರ್ ಬಂತು, ಇಳಿದ್ರು. ನಮ್ಮಮ್ಮ ಆರತಿ ತಟ್ಟೆ ತೊಗೊಂಡು ಅವ್ರ ಕಣ್ಣು ತುಂಬ ಕಣ್ಣೀರು. ಅವರನ್ನು ನೋಡಿ ನಮಗೆಲ್ಲ, ನಮ್ಮ ತಾತನೂ ನೋಡಿ ಅದನ್ನು ಹತ್ಬಿಟ್ರು, ಅವರು ಆರತಿ ಮಾಡಿದ್ದು. ಇದು ಏನೋ ಒಂದು ಸಿನಿಮಾ ಸೀನ್ ಥರ ನಾನು ಹೇಳ್ತಾ ಇದ್ದೀನಿ, ಬಟ್ ನಿಜವಾಗ್ಲೂ ನಡೆದಿದ್ದು. ಆ ಮೂಮೆಂಟ್ನ ನನ್ನ ಲೈಫಲ್ಲಿ ನಾನು ಯಾವತ್ತೂ ಮರೆಯೋದಿಲ್ಲ.
Power star Puneeth Rajkumar sir ಒಟ್ಟಿಗೆ ಒಂದು ಬ್ಯೂಟಿಫುಲ್ ಪಿಕ್ಚರ್ನ ನಾನು ನೋಡಿದೆ, ನಮ್ಮ ಹಿಂದೆನೇ ಇದೆ. ಸೊ ಅವ್ರ ಬಗ್ಗೆ ನೀವೇನಾದರೂ?
ಅವ್ರ ಬಗ್ಗೆ ನಾನು ಸಾಕಷ್ಟು ಸಂದರ್ಭಗಳಲ್ಲಿ ತುಂಬ ಹೇಳಿದ್ದೀನಿ. ಮೊನ್ನೆ ನಾನು ನೆನೆಸ್ಕೊಂಡೆ, ಇದನ್ನು ನಾನು ಎಲ್ಲೂ ಹೇಳಿಲ್ಲ, ಹೇಳಲೇಬೇಕು ಅಂತ. ಥ್ಯಾಂಕ್ಫುಲಿ ನನಗೆ ಇವತ್ತು ನೆನಪಾಯ್ತು, ನಾನು ಹೇಳಿ. ನನಗೆ ಪ್ರಾಬಬ್ಲಿ ಅಬೌಟ್ 8 ವರ್ಷ, 7 ವರ್ಷನೋ 8 ವರ್ಷ ವಯಸ್ಸು. ಅಶೋಕ್ ಹೋಟ್ಲಲ್ಲಿ ಸಮ್ಮರ್ ಹಾಲಿಡೇಸ್ ನಾನು ಸ್ವಿಮ್ಮಿಂಗ್ ಕೋಚಿಂಗ್ ಹಾಕಿದರು. ನನಗೆ ಅದು ಯಾಕೋ ಗೊತ್ತಿಲ್ಲ, ವಿಪರೀತ ಭಯ. ಭಯ ಅಂದರೆ ಭಯ. ಅದು ಎಷ್ಟು ಒಂದು 30 ಡೇಸು 40 ಡೇಸ್ ಕೋಚಿಂಗ್ ಅದು ಪೀರಿಯಡ್. ಅದು ಒಂದು 10 ದಿನ 15 ದಿನ ಕಳೆದೋಗಿದೆ. ನನ್ನ ಬ್ಯಾಚಲ್ಲಿದ್ದವರೆಲ್ಲ ನನಗಿಂತ ಸಾಕಷ್ಟು ಕಲ್ತ್ಬಿಟ್ಟಿದ್ದಾರೆ. ಅವರು ಪುಷ್ ಮಾಡೋಕ್ಕೂ ಅವ್ರಿಗೆ ಭಯ ಕೋಚ್ಗೆ, ಅಯ್ಯೋ ಆಮೇಲೆ ಏನು ಅನ್ಕೊತಾರೆ. ಅವರು ಫೋನ್ ಮಾಡಿ ಹೇಳಿದ್ದಾರೆ ನಮ್ಮ ಮಾಮನಿಗೆ, ಈ ಥರ ಟ್ರೈ ಮಾಡ್ತಿದ್ದಾರೆ, ತುಂಬ ಭಯ ಪಡ್ತಾಯಿದ್ದಾರೆ, ನಮಗೂ ಅವ್ರನ್ನ ತುಂಬ ಪುಷ್ ಮಾಡೋದು. ಮಾರನೇ ದಿನ ನಮ್ಮ ಮಾಮ ಬಂದರು.
ಬಂದ್ಬಿಟ್ಟು ಅವತ್ತು ಅವರು ಕೋಚಿಂಗ್ ಇದಕ್ಕೆ ಕಳಿಸ್ಲ, ಬಾ ಇಲ್ಲಿ ಒಂದು 1 ಅವರ್ ಅವತ್ತು ನೋಡು, ಇದು ಏನಾಗಲ್ಲ ಏನಾಗ ಮೇಡಮ್, ನಾನು ಎಕ್ಸಾಜರೇಟ್ ಮಾಡಿ ಹೇಳ್ತಲ್ಲ, ಆ 1 ಅವರಲ್ಲಿ ನನ್ನ ಹತ್ರ ಇದ್ದಿದ್ದ ಕಂಪ್ಲೀಟ್ ಫಿಯರ್ನ ನಾನು ಲೂಸ್ ಮಾಡಿಕೊಂಡೆ. ಮಾರನೇ ದಿನದಿಂದ ನನ್ನ ಬೇರೆ ಬ್ಯಾಚ್ಮೇಟ್ಸ್ ಏನಿದ್ರು ಅವ್ರ ಜೊತೆ ಅವರಷ್ಟೇ ಕಲ್ತ್ಕೊಂಡು, ಬ್ಯಾಚ್ ಮುಗಿಯೋಷ್ಟರಲ್ಲಿ ಅವರೆಲ್ಲ ಎಷ್ಟು ಕಲ್ತಿದ್ರು ನಾನು ಅಷ್ಟೇ ಕಲ್ತ್ಕೊಂಡೆ. ಆ ಒಂದು ಲೈಫ್ ಸೇವಿಂಗ್ ಅದು ಆರ್ಟ್ ಅಲ್ಲ ಮೇಡಮ್, ಸ್ವಿಮ್ಮಿಂಗ್ ಅನ್ನೋದು. ಅದನ್ನು ನಾನು ಇವತ್ತು ಕಲ್ತಿದ್ದೀನಿ ಅಂದರೆ ಅದಕ್ಕೆ ನಮ್ಮ ಅಪ್ಪು ಮಾಮನೇ ಕಾರಣ. ಅದನ್ನು ನಾನು ಯಾವತ್ತೂ ಮರೆಯಲ್ಲ. ಆ್ಯಂಡ್ thanks ನೀವು ಇವತ್ತು ಅದನ್ನು ಹಂಚ್ಕೊಳ್ಳೋ ಒಂದು opportunity.
Thank you so much. ನಮ್ಮ ಗ್ಯಾರಂಟಿ ವಾಹಿನಿಯಲ್ಲಿ ಇದನ್ನು ನೀವು ನಮಗೆ ಹಂಚ್ಕೊಂಡ್ರಿ. Thank you.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.